ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನವಾಂಶ ಕುಂಡಲಿ ಪ್ರಕಾರ ನಿಮ್ಮ ಒಂದು ಜೀವನ ಸಂಗಾತಿ ಯಾವ ಥರ ಇರ್ತಾರೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಾವು ಹಿಂದಿನ ವಿಡಿಯೋದಲ್ಲೆಲ್ಲ ಜನ್ಮ ಕುಂಡಲಿಯ ಪ್ರಕಾರ, ಅಂದರೆ ನಿಮ್ಮ ಲಗ್ನ ಕುಂಡಲಿಯ ಪ್ರಕಾರ ನಿಮ್ಮ ಸಂಗಾತಿ ಯಾವ ಥರ ಇರ್ತಾರೆ, ಅವ್ರ ಕ್ಯಾರೆಕ್ಟರ್ ಯಾವ ಥರ ಇರ್ತದೆ, ಅವ್ರ ನೇಮ್ ಯಾವ ಥರ ಇರ್ತದೆ ಅಂತ ನಾವು ಡೀಪಾಗಿ ತಿಳ್ಕೊಂಡಿದ್ವಿ. ಬಟ್ ಈ ಬಾರಿ ನಾವು ನವಾಂಶ ಕುಂಡಲಿ ಅಂದರೆ ಅಂಶ ಕುಂಡಲಿ, ನವಾಂಶ ಕುಂಡಲಿಯಲ್ಲಿ ನಿಮಗೆ ಜನ್ಮ ಕುಂಡಲಿಯಲ್ಲಿ ನಾರ್ಮಲಾಗಿ ಗೊತ್ತಾದರೆ ನವಾಂಶ ಕುಂಡಲಿಯಲ್ಲಿ ಡೀಪಾಗಿ ಗೊತ್ತಾಗುತ್ತೆ. ನವಾಂಶ ಕುಂಡಲಿಯಲ್ಲಿ ನಿಮಗೆ ಆ ಸಂಗತಿಯ ಬಗ್ಗೆ ತುಂಬ ಡೀಪಾಗಿ ಗೊತ್ತಾಗುತ್ತೆ. ಯಾಕಂದರೆ ಇದು ಈ ಟೆಲಿಸ್ಕೋಪ್ ಅಂತಾರಲ್ಲ, ಭೂತ ಕನ್ನಡಿ ಅಂತಾರಲ್ಲ, ಆ ಥರ ಇದು. ಅಂದರೆ ಭೂತ ಕನ್ನಡದಲ್ಲಿ ಅಂದರೆ ಡೀಪಾಗಿ ನೋಡ್ತಾರೆ ನೋಡಿ, ಆ ಥರ ಇದು ನವಾಂಶ ಕುಂಡಲಿ ಅಂತ ಹೇಳಿದ್ರೆ. ಇದರಲ್ಲಿ ಮದುವೆ ಬಗ್ಗೆ ಮಾತ್ರ ನೋಡ್ಬೋದು, ನೀವು ಬೇರೆ ಯಾವ ವಿಷಯದಲ್ಲಿ ನೋಡಲಿಕ್ಕಾಗಲ್ಲ. ನಿಮಗೆ ಕೆಲವರು ತಪ್ಪು ಮಾಹಿತಿ ಕೊಡ್ತಾರೆ. ನವಾಂಶ ಕುಂಡಲಲ್ಲಿ ಅದರಲ್ಲಿ ಲಗ್ನ ಕುಂಡಲಿ ಇರುವಂಥ ಎಲ್ಲ ವಿಷಯಗಳು ನೋಡ್ಬಂತಲ್ಲ, ಬಟ್ ಅದರಲ್ಲಿ ಆಗಲ್ಲ. ಇದರಲ್ಲಿ ನವಾಂಶ ಕುಂಡಲಿ ಅಂತ ಹೇಳಿದ್ರೆ ಓನ್ಲಿ ಮ್ಯಾರೇಜ್ ಮಾತ್ರ, ಅದು ಮದುವೆಗೆ ಸಂಬಂಧಪಟ್ಟಂಥ ಮಾತ್ರ ನೋಡ್ಬೋದು, ಬೇರೆ ಯಾವ್ದು ನೋಡಲಿಕ್ಕಾಗಲ್ಲ. ಇದರಲ್ಲಿ ಮದುವೆಗೆ ಸಂಬಂಧಪಟ್ಟಂಥ ವಿಷಯ ಮಾತ್ರ ನೋಡ್ಬೋದು. ಈಗ ನವಾಂಶ ಕುಂಡಲಿಯನ್ನು ಯಾವ ಥರ ಚೆಕ್ ಮಾಡೋದು ನೋಡೋದ್ರೆ, ಮೊದಲನೇದಾಗಿ ಒಂದು ಪಾಯಿಂಟ್ ಅಂತ ಹೇಳಿದ್ರೆ, ನಿಮ್ಮ ಲಗ್ನ ಕುಂಡಲಿಯಲ್ಲಿ ಸಪ್ತಮ ಭಾವ ಮತ್ತು ಸಪ್ತಮಾಧಿಪತಿ ತುಂಬ ಚೆನ್ನಾಗಿದ್ದರೆ, ತುಂಬ ಪ್ಲೇಸ್ಮೆಂಟ್ ಚೆನ್ನಾಗಿದ್ದರೆ ನೀವು ನವಾಂಶ ಕುಂಡಲಿ ನೋಡುವಂಥ ಅಗತ್ಯನೇ ಇಲ್ಲ. ನಿಮ್ಮ ಲಗ್ನ ಕುಂಡಲಿಯಲ್ಲಿ ಏಳನೇ ಮನೆ ಅಧಿಪತಿ ತುಂಬ ಚೆನ್ನಾಗಿದ್ದರೆ, ಗುಡ್ ಪ್ಲೇಸ್ಮೆಂಟ್ ಆಗಿದ್ದರೆ, ತುಂಬ ಚೆನ್ನಾಗಿ ಏನೋ ಒಂದು ಬಾಧಕ್ಕಿಲ್ಲದೆ ಏಳನೇ ಮನೆ ಅಧಿಪತಿ 6, 8, 12ರಲ್ಲಿ ಇರದೆ ತುಂಬ ಚೆನ್ನಾಗಿದ್ದು, ಗುರು ಕೂಡ ತುಂಬ ಚೆನ್ನಾಗಿದ್ದು, ಶುಕ್ರ ಕೂಡ ತುಂಬ ಚೆನ್ನಾಗಿದ್ದರೆ ನೀವು ನವಾಂಶ ಕುಂಡಲಿ ನೋಡುವಂಥ ಅಗತ್ಯನೇ ಇಲ್ಲ. ನವಾಂಶ ಕುಂಡಲಿ ನಿಮಗೆ ಬೇಕಾಗಿಲ್ಲ. ಬಟ್ ನಿಮಗೆ ಲಗ್ನ ಕುಂಡಲಿಯಲ್ಲಿ ಏನಾದರೂ ಕ್ಲಾರಿಟಿ ಸಿಗದೆ ಹೋದಾಗ, ಸರಿಯಾಗಿ ಕ್ಲಾರಿಟಿ ಸಿಗದೆ ಹೋದಾಗ ನೀವು ಇದನ್ನು ಚೆಕ್ ಮಾಡ್ಬೋದು. ಬಟ್ ಲಗ್ನ ಕುಂಡಲಿಯಲ್ಲೂ ಕೂಡ ಸೆವೆಂತ್ ಲಾರ್ಡು ಬ್ರೇಕ್ ಆಗಿದ್ದು, ನವಾಂಶ ಕುಂಡಲಿಯಲ್ಲೂ ಕೂಡ ಸೆವೆಂತ್ ಲಾರ್ಡು ಬ್ರೇಕ್ ಆಗಿದ್ದರೆ ನಿಮ್ಮ ಮದುವೆ ಜೀವನ ಅಂತೂ 100ಕ್ಕೆ 100% ಸರಿಯಾಗಿರಲ್ಲ ಅಂತ ಹೇಳ್ಬೋದು. ಯಾಕಂದರೆ ನವಾಂಶ ಕುಂಡಲಿ ತುಂಬ ಒಂದು ಅಗತ್ಯ ಇದೆ. ನೀವು ಮೊದಲು ನೆನಪಿಟ್ಕೊಳ್ಬೇಕಾದ್ದು, ಲಗ್ನ ಕುಂಡಲಿ ತುಂಬ ಚೆನ್ನಾಗಿದ್ದರೆ ಇದು ನೋಡಬೇಕಾದ ಅಗತ್ಯ ಇಲ್ಲ. ಲಗ್ನ ಕುಂಡಲಿಯಲ್ಲಿ ಸಪ್ತಮ ಭಾವ ತುಂಬ ಚೆನ್ನಾಗಿದ್ದರೆ ಇದು ನೋಡಬೇಕಾದ ಅಗತ್ಯ ಇಲ್ಲ. ಈಗ ನವಾಂಶ ಕುಂಡಲಿ ಯಾವ ಥರ ನೋಡೋದು ಅಂತ ಚೆಕ್ ಮಾಡೋಣ. ನೀವು ಮೊದಲನೇದಾಗಿ ನಾವು ನವಾಂಶ ಕುಂಡಲಿಯಲ್ಲಿ, ಇದು ಲಗ್ನ ಕುಂಡಲಿ ಅಲ್ಲ, ಇದು ನವಾಂಶ ಕುಂಡಲಿ. ನವಾಂಶ ಕುಂಡಲಿ ನೀವು ಚೆಕ್ ಮಾಡಬೇಕಾದದ್ದು, ಉದಾಹರಣೆಗೆ ನಾವು ನವಾಂಶ ಕುಂಡಲಲ್ಲಿ ಇದು ಲಗ್ನ ಅಂತ ತಿಳ್ಕೊಳ್ಳೋಣ. ಇದು ಒಂದನೇ ಮನೆ, ಇಲ್ಲಿ ಏಳನೇ ಮನೆ ಯಾವುದಾಗ್ತದೆ? 1, 2, 3, 4, 5, 6, 7. ಇಲ್ಲಿ ನವಾಂಶ ಕುಂಡಲಲ್ಲಿ ಲಗ್ನ ಚೆನ್ನಾಗಿರಬೇಕು ಮತ್ತು ಏಳನೇ ಮನೆ ಚೆನ್ನಾಗಿರಬೇಕು. ಮತ್ತು ಇದರಲ್ಲಿರುವಂಥ ಬೇರೆ ಮನೆ ನೀವು ಚೆಕ್ ಮಾಡಬೇಕಾದ ಅಗತ್ಯನೇ ಇಲ್ಲ. ಒಂದು ಲಗ್ನ ತುಂಬ ಚೆನ್ನಾಗಿರಬೇಕು, ಅಸೆಂಡೆಂಟ್ ಚೆನ್ನಾಗಿರಬೇಕು. ಆಮೇಲೆ ಏಳನೇ ಮನೆ ಸಪ್ತಮ ಭಾವ ಕೂಡ ತುಂಬ ಚೆನ್ನಾಗಿರಬೇಕು. ಇದೆರಡು ಚೆನ್ನಾಗಿದ್ದರೆ ನಿಮ್ಮದು ಮದುವೆ ಲೈಫ್ ಸೂಪರಾಗಿರ್ತದೆ. ಲಗ್ನ ಆದರೂ ಪರವಾಗಿಲ್ಲ, ಆದರೆ ಸಪ್ತಮ ಭಾವ ಇಲ್ಲಿ ನವಾಂಶ ಕುಂಡಲಲ್ಲಿ ಸಪ್ತಮ ಭಾವದ ಅಧಿಪತಿ ತುಂಬ ಚೆನ್ನಾಗಿರಬೇಕು. 7 8 7 6 8 12ರಲ್ಲಿ ಇರಬಾರ್ದು. ಸೆವೆಂತ್ ಲಾರ್ಡ್ ಪ್ಲೇಸ್ಮೆಂಟ್ ಚೆನ್ನಾಗಿರಬೇಕು ಅಂಶ ಕುಂಡಲಲ್ಲಿ. ಈ ಥರ ಇದು ನೋಡುವಂಥ ಒಂದು ವಿಧಿ, ನವಾಂಶ ಕುಂಡಲಲ್ಲಿ ನಿಮ್ಮ ವೈವಾಹಿಕ ಜೀವನ ನೋಡುವಂಥ ಒಂದು ವಿಧಿ. ಮತ್ತು ಇದರಲ್ಲಿ ಬೇರೆ ಮನೆ ನೋಡಬೇಕಾದ ಅಗತ್ಯ ಇಲ್ಲ. ಬೇರೆ ಮನೆ ಬಗ್ಗೆ ನಾನು ಮುಂದೆ ಡೀಪಾಗಿ ನಿಮ್ಗೆ ತಿಳಿಸಿಕೊಡ್ತೇನೆ. ಇದರಲ್ಲಿ ನಾನು ನವಾಂಶ ಕುಂಡಲ ನೋಡಬೇಕಾದದ್ದು ಲಗ್ನ ಮತ್ತು ಸೆವೆಂತ್ ಹೌಸ್, ಇದೆರಡೂ ಕೂಡ ಚೆನ್ನಾಗಿದ್ದರೆ ನಿಮ್ಮದು ಮದುವೆ ಲೈಫ್ ಸೂಪರಾಗಿರ್ತದೆ. ಈಗ ನವಾಂಶ ಕುಂಡಲಿ ಪ್ರಕಾರ ನಿಮ್ಮ ಸಂಗಾತಿ ಯಾವ ಥರ ಇರ್ತಾರೆ ಅಂತ ಚೆಕ್ ಮಾಡೋಣ. ಇವತ್ತಿನ ಮೇನ್ ಟಾಪಿಕ್ ಅಂದರೆ ಅದೇ. ನವಾಂಶ ಕುಂಡಲಲ್ಲಿ ಲಗ್ನದಿಂದ ಏಳನೇ ಮನೆ ಚೆಕ್ ಮಾಡುವಾಗ ಇಲ್ಲಿ ಮೊದಲನೇದಾಗಿ ಇಲ್ಲಿ ಇರುವಂಥ ಗ್ರಹಗಳ ಪ್ರಕಾರ ನಿಮ್ಮ ಸಂಗಾತಿ ಯಾವ ಥರ ಇರ್ತಾರೆ ಅಂತ ಒಂದು ಚೆಕ್ ಮಾಡ್ಬೋದು. ಉದಾಹರಣೆಗೆ ಇಲ್ಲೇನಾದರೂ ನವಾಂಶ ಕುಂಡಲಿ ಏಳನೇ ಮನೆಯಲ್ಲಿ ರವಿ ಇದ್ದರೆ, ಸೂರ್ಯ ಇದ್ದರೆ ನಿಮ್ಮ ಸಂಗಾತಿ ತುಂಬ ಸ್ಟ್ರಾಂಗ್ ಪರ್ಸನಾಲಿಟಿ ಹೊಂದಿರ್ತಾರೆ, ತುಂಬ ಕೋಪ ಇರ್ತದೆ ಅವರಿಗೆ, ನಿಮ್ಮೆಲ್ಲ ಕಂಟ್ರೋಲ್ ಸಾಧಿಸ್ಬೋದು, ಸರ್ಕಾರಿ ಫೀಲ್ಡಲ್ಲಿರ್ಬೋದು, ತುಂಬ ಸ್ಟ್ರಾಂಗ್ ಇರ್ತಾರೆ, ಸ್ವಲ್ಪ ಕುಳ್ಳಾಗಿರ್ತಾರೆ, ಹೈಟ್ ಸ್ವಲ್ಪ ಕುಳ್ಳಾಗಿರ್ತಾರೆ, ಮುಖ ಎಲ್ಲ ತುಂಬ ಬ್ರೈಟ್ನೆಸ್ ಆಗಿರ್ತದೆ. ನವಾಂಶ ಕುಂಡಲಿ ಏಳನೇ ಮನೆಯಲ್ಲಿ ಏನಾದರೂ ಚಂದ್ರ ಇದ್ದರೆ ನಿಮ್ಮ ಸಂಗಾತಿ ತುಂಬ ಎಮೋಷನಲ್ ಆಗಿರ್ತಾರೆ, ಭಾವನಾತ್ಮಕ ಆಗಿರ್ತಾರೆ, ನಿಮಗೆ ಸಪೋರ್ಟ್ ಮಾಡ್ತಾರೆ, ನಿಮ್ಮ ಜೊತೆ ತುಂಬ ಒಂದು ಅಟ್ಯಾಚ್ಡ್ ಆಗಿರ್ತಾರೆ, ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಬೇಜಾರಾಗ್ತಾರೆ, ಮೀಡಿಯಮ್ ಹೈಟ್ ಇರ್ತಾರೆ ಇವರು ಚಂದ್ರ ಇದ್ದರೆ. ನವಾಂಶ ಕುಂಡಲಿ ಏಳನೇ ಮನೆಯಲ್ಲಿ ಏನಾದರೂ ಮಂಗಳ ಇದ್ದರೆ ಇದು ನಿಮ್ಮ ಸಂಗಾತಿ ಸಿಡುಕು ಸ್ವಭಾವ ಹೊಂದಿರ್ತಾರೆ. ಏಳನೇ ಮನೆಯಲ್ಲಿ ಮಂಗಳ ಇದ್ದರೆ ನೋಡಲಿಕ್ಕೆ ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ, ಬಾಡಿ ತುಂಬ ಚೆನ್ನಾಗಿರ್ತದೆ, ಬಾಡಿ ಸ್ಟ್ರಕ್ಚರ್ ತುಂಬ ಚೆನ್ನಾಗಿರ್ತದೆ, ಕಲರ್ ಕೂಡ ತುಂಬ ಚೆನ್ನಾಗಿರ್ತದೆ. ಅವರ ಕಲರು ಒಳ್ಳೆ ಮಿಲಿಟರಿ ಬಾಡಿ ಥರ ಇರ್ತದೆ, ದೈಹಿಕವಾಗಿ ಕೂಡ ತುಂಬ ಆರೋಗ್ಯವಾಗಿರ್ತಾರೆ ಏಳನೇ ಮನೆಯಲ್ಲಿ ಮಂಗಳ ಇದ್ದರೆ. ಏಳನೇ ಮನೆಯಲ್ಲಿ ಏನಾದರೂ ಬುಧ ಇದ್ದರೆ ನಿಮ್ಮ ಸಂಗಾತಿ ತುಂಬ ಒಂದು ಬುದ್ಧಿಶಾಲಿ ಆಗಿರ್ತಾರೆ, ತುಂಬ ಇಂಟೆಲಿಜೆಂಟ್ ಆಗಿರ್ತಾರೆ. ಏಳನೇ ಮನೆಯಲ್ಲಿ ಬುಧ ಇದ್ದರೆ ಕ್ಯಾಲ್ಕುಲೇಟಿವ್ ಮೈಂಡ್ ಅಂತಾರಲ್ಲ ಆ ಥರ, ಡ್ಯೂಯಲ್ ಮೈಂಡ್ ಡ್ಯೂಯಲ್ ಪರ್ಸನಾಲಿಟಿ ಹೊಂದಿರ್ತಾರೆ. ನೋಡೋಕ್ಕೆ ಸ್ವಲ್ಪ ಮೀಡಿಯಮ್ ಹೈಟ್ ಇರ್ತಾರೆ ಇವರು ಏಳನೇ ಮನೆಯಲ್ಲಿ ನವಾಂಶ ಕುಂಡಲಿ ಏಳನೇ ಮನೆಯಲ್ಲಿ ಬುಧ ಏನಾದರೂ ಇದ್ದರೆ. ಮತ್ತು ನವಾಂಶ ಕುಂಡಲಿ ಏಳನೇ ಮನೆಯಲ್ಲಿ ಏನಾದರೂ ಗುರು ಇದ್ದರೆ ನಿಮ್ಮ ಸಂಗಾತಿ ಹಳದಿ ಬಣ್ಣ ಹೊಂದಿರ್ತಾರೆ, ಧರ್ಮ ಧಾರ್ಮಿಕತೆ ಬಗ್ಗೆ ಆಸಕ್ತಿ ಇರ್ತದೆ ಅವರಿಗೆ ಜಾಸ್ತಿ. ಮತ್ತು ಮದುವೆ ಜೀವನ ತುಂಬ ಚೆನ್ನಾಗಿರುತ್ತೆ. ಏಳನೇ ಮನೆಯಲ್ಲಿ ಗುರು ಇದ್ದರೆ ನಿಮಗೆ ಸಪೋರ್ಟಿವ್ ಆಗಿರ್ತಾರೆ. ಏಳನೇ ಮನೆಯಲ್ಲಿ ಗುರು ಇದ್ದರೆ ನಿಮ್ಮ ಸಂಗಾತಿ ನಿಮಗೆ ತುಂಬ ಸಪೋರ್ಟಿವ್ ಆಗಿರ್ತಾರೆ. ಧರ್ಮ ಧಾರ್ಮಿಕತೆ ಬಗ್ಗೆ ಹೆಚ್ಚು ಆಸಕ್ತಿ ಇರ್ತದೆ ಅವರಿಗೆ ಏಳನೇ ಮನೆಯಲ್ಲಿ ಗುರು ಇದ್ದರೆ.
ಆಮೇಲೆ ಏಳನೇ ಮನೆಯಲ್ಲಿ ಏನಾದರೂ ಒಂದು ವೇಳೆ ಶುಕ್ರ ಇದ್ದರೆ ನಿಮ್ಮ ಸಂಗಾತಿ ಒಂದು ತುಂಬ ಅಟ್ರಾಕ್ಟಿವ್ ಪರ್ಸನ್ ಇರ್ತಾರೆ, ವೈಟ್ ಇರ್ತಾರೆ ಅವರು ಏಳನೇ ಮನೆಯಲ್ಲಿ ಶುಕ್ರ ಇದ್ದರೆ. ಮತ್ತು ಕಲೆ ಸಾಹಿತ್ಯದ ಬಗ್ಗೆ ಆಸಕ್ತಿ ಇರ್ತದೆ, ಕಲೆ ಬಗ್ಗೆ ಆಸಕ್ತಿ ಇರ್ತದೆ, ತುಂಬ ರೊಮ್ಯಾಂಟಿಕ್ ಆಗಿರ್ತಾರೆ. ಏಳನೇ ಮನೇಲಿ ಶುಕ್ರ ಇದ್ದರೆ ರೊಮ್ಯಾಂಟಿಕ್ ಆಗಿರ್ತಾರೆ, ನಗುಮುಖ ಹೊಂದಿರ್ತಾರೆ, ಸ್ಮೈಲಿ ಫೇಸ್, ವೈಟ್ ಇರ್ತಾರೆ ಅವರು. ಏಳನೇ ಮನೇಲಿ ಶುಕ್ರ ಇದ್ದರೆ ತುಂಬ ಒಂದು ಚೆನ್ನಾಗಿರ್ತಾರೆ. ಏಳನೇ ಮನೇಲಿ ಶನಿ ಇದ್ದರೆ, ನವಾಂಶ ಕುಂಡಲಿ ಏಳನೇ ಮನೇಲಿ ಶನಿ ಇದ್ದರೆ ನಿಮ್ಮ ಸಂಗಾತಿ ತುಂಬ ಹೈಟಾಗಿರ್ತಾರೆ, ಬ್ಲ್ಯಾಕ್ ಕಲರ್ ಇರ್ತಾರೆ ಅವರು ಏಳನೇ ಮನೇಲಿ ಶನಿ ಇದ್ದರೆ. ಏಳನೇ ಮನೇಲಿ ಶನಿ ಇದ್ದರೆ ನಿಮಗೆ ಮದುವೆ ಲೈಫ್ ಒಂಥರ ಸಪ್ಪೆ ಅನ್ನಿಸ್ಬೋದು, ಸಂಗಾತಿಯ ಸಪೋರ್ಟ್ ಸರಿಯಾಗಿ ಸಿಗಲ್ಲ. ಬಟ್ಟು ಜವಾಬ್ದಾರಿ ಜಾಸ್ತಿ ನಿಮ್ಮ ಸಂಗಾತಿಗೆ, ಮದುವೆ ಜೀವನವನ್ನು ಜವಾಬ್ದಾರಿಯಿಂದ ತಗೊಂಡೋಗ್ತಾರೆ. ನವಾಂಶ ಕುಂಡಲಿ ಏಳನೇ ಮನೇಲಿ ಏನಾದರೂ ರಾಹು ಇದ್ದರೆ ನಿಮ್ಮ ಸಂಗಾತಿ ತುಂಬ ಮಾಡರ್ನ್ ಆಗಿರ್ತಾರೆ, ಸ್ಟೈಲಿಶ್ ಆಗಿರ್ತಾರೆ, ಯಾರ ಮಾತನ್ನು ಕೇಳಲ್ಲ, ಹಠಮಾರಿತನ ಇರ್ತದೆ ಅವರಿಗೆ, ಮಾಡರ್ನ್ ಆಗಿರ್ತಾರೆ, ತುಂಬ ಮಾಡರ್ನ್ ಆಗಿರ್ತಾರೆ, ಸ್ವಲ್ಪ ಮೋಸ ಬುದ್ಧಿ ಕೂಡ ಇರ್ಬೋದು. ಏಳನೇ ಮನೆಯಲ್ಲಿ ಕೇತು ಏನಾದರೂ ಇದ್ದರೆ ನಿಮ್ಮ ಸಂಗಾತಿ ತುಂಬ ಸೀಕ್ರೆಟಿವ್ ಆಗಿರ್ತಾರೆ, ನೇಚರ್ ಸೀಕ್ರೆಟಿವ್, ರಹಸ್ಯಾತ್ಮಕ ಸ್ವಭಾವ ಹೊಂದಿರ್ತಾರೆ. ಮತ್ತು ಸ್ವಲ್ಪ ಆಧ್ಯಾತ್ಮಿಕ ಆಗಿರ್ತಾರೆ, ಸ್ಪಿರಿಚುವಲ್ ಆಗಿರ್ತಾರೆ ಏಳನೇ ಮನೆಯಲ್ಲಿ ಕೇತು ಇದ್ದರೆ. ಇದು ನಿಮ್ಮ ನವಾಂಶ ಕುಂಡಲಿಯ ಪ್ರಕಾರ ನಿಮ್ಮ ಒಂದು ಸಂಗಾತಿಯ ಸ್ವಭಾವ.